ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೂ ಹಾಗೂ ಸ್ನೇಹಿತರಿಗೂ ನಮಸ್ಕಾರಗಳು. UNIlearn ಈ ಹಿಂದೆ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೆ ಹೇಗೆ ಅದನ್ನು ಓಪನ್ ಮಾಡಬೇಕು ಅಂತ ಹೇಳಿ.
ಕ್ಲಿಕ್ ಮಾಡಬೇಕು. ECCE ಕಾರ್ಯಕ್ರಮದಲ್ಲಿ ಒಳಗೊಂಡಿರುವ ಸೇವೆಗಳು ಯಾವುವು ಮತ್ತು ಅದರ ಮಹತ್ವದ ಕುರಿತು ಕಲಿಯೋಣ.
ಬಟ್ ಈಗ ನಾನು ಒಂದು ಮಾಡ್ಯೂಲ್ 1ಅನ್ನು ಓಪನ್ ಮಾಡಿದ್ದೀನಿ. ಅದರಲ್ಲಿ ಹೇಗೆ ಅಂದರೆ ಫಸ್ಟು ಅದು ವಿಡಿಯೋ ಬರುತ್ತೆ, ಆ ವಿಡಿಯೋ ನೋಡಿಕೊಂಡು ಆಮೇಲೆ
ಆರಂಭಿಕ ಬಾಲ್ಯಾವಸ್ಥೆ ಆರೈಕೆ ಮತ್ತು ಶಿಕ್ಷಣ ECCE ಯೋಜನೆ ಹುಟ್ಟಿನಿಂದ 6 ವರ್ಷದವರೆಗೆ ಅನ್ವಯಿಸುತ್ತದೆ.
ಮುಂದಿನ ಪ್ರಶ್ನೆಗಳು ಹೇಳ್ತಾರೆ, ಇವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಬರೀ ಏನಿಲ್ಲ, ಶಾಲಾ ಪೂರ್ವ ಶಿಕ್ಷಣದ ಬಗ್ಗೆ ಹೇಗೆ ಮಾಡಬೇಕು, ಮಕ್ಕಳನ್ನ ನಾವು ಹೇಗೆ ಬೆಳವಣಿಗೆಯಿಂದ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಇದನ್ನು ಹೇಳ್ಕೊಡ್ತಾರೆ.
ಇದು ಎಲ್ಲ ವಲಯಗಳಲ್ಲಿನ ಬೆಳವಣಿಗೆಯನ್ನು ಉತ್ತೇಜಿಸುವ ಆರೈಕೆ.
ಇದು ಪ್ರತಿಯೊಂದೂ ವಿಡಿಯೋಗಳನ್ನು ನೋಡಿಕೊಂಡು ಅದನ್ನು ಮುಂದುವರಿಸ್ಕೊಂಡು ಆಮೇಲೆ ತದನಂತರದಲ್ಲಿ ನೀವು ಅದು ಪ್ರಶ್ನೆಗಳು ಕೇಳ್ತಾರೆ, ಪ್ರಶ್ನೆಗಳನ್ನು ಉತ್ತರ ಕೊಡ್ತಾ ಹೋಗಿ.
ICDS ಈ ಕೆಳಗಿನ ಸೇವೆಗಳನ್ನು. ಇಲ್ಲಿ ಕೆಲವು ಪ್ರಶ್ನೆಗಳಿವೆ.
ಕೆಲವೊಂದು ಪ್ರಶ್ನೆಗಳು ತಪ್ಪಾಗಿರುತ್ತೆ, ತಪ್ಪಾದರೆ ತೊಂದರೆ ಇಲ್ಲ.
ಒಳಜನೆ ಶಿಕ್ಷಣ
ಏನು ಮಾಡಿ, ಫಸ್ಟು ರೈಟ್ ಸೈಡ್ ಕೆಳಗೆ ಕಾಣಿಸುತ್ತಲ್ಲ, ಆ ಲೆಫ್ಟ್ ಸೈಡಲ್ಲಿ ಮತ್ತೆ ವಾಪಸ್ ಹೋಗಿ ಆ್ಯರೋ ಮಾರ್ಕ್ ಕಾಣಿಸುತ್ತಲ್ವ, ಆ್ಯರೋ ಮಾರ್ಕಲ್ಲಿ ಲೆಫ್ಟ್ ಸೈಡಿಗೆ ಹೋದರೆ ವಾಪಸ್ ಹೋಗುತ್ತೆ.
ಆಯ್ಕೆ ಮಾಡಿ ಸಬ್ಮಿಟ್ ಬಟನ್ ಅನ್ನು ಕ್ಲಿಕ್ ಮಾಡಬೇಕು. ECCE ಕಾರ್ಯಕ್ರಮದಲ್ಲಿ ಒಳಗೊಂಡಿರುವ ಸೇವೆಗಳು ಯಾವುವು?
ಮತ್ತು ನೀವು ಕರೆಕ್ಟ್ ಆನ್ಸರ್ ಹಿಂದೆ ನೋಡ್ಕೊಂಡಿರ್ತೀರಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ತಾ ಬನ್ನಿ, ಆವಾಗ ನಿಮಗೆ ಕರೆಕ್ಟ್ ಆನ್ಸರ್ ಸಿಗುತ್ತೆ.
ಆರೋಗ್ಯ ಸೇವೆಗಳು, ಪೂರಕ ಪೌಷ್ಟಿಕ ಆಹಾರ, ಶಿಶುಗಳಿಗೆ ಲಸಿಕೆ ಪ್ರಚೋದನೆ, ಲಸಿಕೆ, ಶಿಶುಗಳಿಗೆ ಆರಂಭಿಕ ಪ್ರಚೋದನೆ, ಪೂರ್ವ ಪ್ರಾಥಮಿಕ ಶಿಕ್ಷಣ, ಮೇಲಿನ ಎಲ್ಲವೂ, ಮೇಲಿನ ಯಾವುದೂ ಅಲ್ಲ.
ಹೀಗೆ ಇದೇ ಥರನೇ ಎಲ್ಲ ಮಾಡ್ಯೂಲ್ 1, ಮಾಡ್ಯೂಲ್ 2, ಮಾಡ್ಯೂಲ್ 3, ಮಾಡ್ಯೂಲ್ 4 ಈ ಥರ 14 ಮಾಡ್ಯೂಲ್ಗಳಿದ್ದಾವೆ. ಅದರಲ್ಲಿ ಸಬ್ ಸಬ್ ಸೆಕ್ಷನ್ಸ್ಗಳಿದ್ದಾವೆ, 1, 2, 3 ಅಂತ ಹೇಳಿ. ಅಂಥದ್ರಲ್ಲಿ ನೀವು ಅದನ್ನು ಪ್ರತಿಯೊಂದು ಮಾಡ್ಯೂಲನ್ನು ಅಟೆಂಡ್ ಮಾಡಬೇಕಾಗತ್ತೆ. ನಾನು ಆ್ಯಕ್ಚುಲಿ ಇಷ್ಟು ದಿವಸ ಲೇಟ್ ಆಯಿತು ಅನ್ನೋದು ಕಾರಣ ಇದನ್ನು ಕಂಪ್ಲೀಟ್ ಮಾಡೋಕ್ಕೆ ನನಗೆ 3 ದಿವಸ ಬೇಕಾಯಿತು.
ತಪ್ಪು ಉತ್ತರ.
ತುಂಬ ಕಾಂಪ್ಲಿಕೇಟೆಡ್ ಇರುತ್ತೆ ಇದು.
ICDS ಈ ಕೆಳಗಿನ ಸೇವೆಗಳನ್ನು ಒದಗಿಸುತ್ತದೆ. 6 ವರ್ಷದವರೆಗಿನ ಎಲ್ಲ ಮಕ್ಕಳು, ಗರ್ಭಿಣಿಯರು,
ಒಂದು ಸರ್ವರ್ ಬ್ಯುಸಿ ಇರುತ್ತೆ, ಇನ್ನೊಂದು ನೆಟ್ವರ್ಕ್ ಇರೋಲ್ಲ. ಕೆಲವೊಂದು ಸತಿ ನೆಟ್ವರ್ಕ್ ಇದೆ, ಸರ್ವರ್ ಬ್ಯುಸಿ ಇರುತ್ತೆ. ಅದ್ರ ಮುಂದೆ ನಾವು ಏನೂ ಮಾಡೋಕ್ಕಾಗಲ್ಲ. 4AB ನಿಂತಿದ್ದಲ್ಲಿ 2 ದಿವಸ ತೊಗೊಳ್ತು ನನಗೆ 5B ಮಾಡೋಕ್ಕೆ.
ಮಕ್ಕಳು. ಬನ್ನಿ ಆರಂಭಿಕ
4Bಯಲ್ಲಿ ಆಲ್ರೆಡಿ ಕಂಪ್ಲೀಟ್ ಆಗಿತ್ತು.
ಭಾವಿ ತಾಯಂದಿರಾದ ಇರುತ್ತದೆ.
ಅದು ಟು Do done ಅಂತ ಇದೆ. ಟು do ಅಂದರೆ ನಾವು ಮಾಡಬೇಕು, ಡನ್ ಅಂತ ಅಂದರೆ ಆಗಿದೆ ಅಂತ.
ICDS ಈ 6 ವರ್ಷದ ಹರೆಯದ ಮತ್ತು ಅವರ ಹಕ್ಕ
ಆಗಿದೆ ನಂತರ ನಾವು ನೆಕ್ಸ್ಟ್ ಆ್ಯಕ್ಟಿವಿಟಿಗೆ ಹೋಗಬೇಕಾಗತ್ತೆ. ಇದಿಷ್ಟು ಇದೆ ಪ್ರೊಸೀಜರ್. ಆ ಪ್ರೊಸೀಜರ್ ಒಂದು ಸತಿ ಅದು ಡೌನ್ಲೋಡ್ ಆಗಿ ಕರೆಕ್ಟಾಗಿ ಸಿಕ್ಬಿಡ್ತು ಅಂದರೆ ಬೇಗ ಬೇಗ ಆಗತ್ತೆ. ಆಮೇಲೆ ಈ ಹಿಂದೆ ನಿಮಗೆ ಇನ್ನೊಂದು ವಿಷಯ ತಿಳಿಸುತ್ತೆ ನಾನು.
ಸಮರ್ಪಕವಾದ ಮೂಲ ಅವರ ಇಲ್ಲಿ ಕೆಲವು ಪ್ರಶ್ನೆಗಳಿವೆ.
ಪೂರ್ವ ಪರೀಕ್ಷೆ ಅಂತ ಹೇಳ್ಬಿಟ್ಟು ಕೊಡ್ತಾರೆ.
ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಸಬ್ಮಿಟ್ ಬಟನ್ ಅನ್ನು ಕ್ಲಿಕ್ ಮಾಡಬೇಕು.
ಅದೇನು ಕ್ವಶನ್ ಆನ್ಸರ್ಸ್ ಏನಿರುತ್ತೋ ಅದನ್ನು ಫಸ್ಟ್ ಆಫ್ ಆಲ್ ನೀವು ಏನು ಮಾಡಿ, ಒಂದು ಕಡೆಗೆ ಕೆಲವೊಂದು ತಪ್ಪಿರುತ್ತೆ, ಕೆಲವೊಂದು ರೈಟ್ ಇರುತ್ತೆ, ಗೊತ್ತಾಗಿರೋದಿಲ್ಲ.
ECCE ಕಾರ್ಯಕ್ರಮದಲ್ಲಿ ಒಳಗೊಂಡಿರುವ ಸೇವೆಗಳು ಯಾವುವು?
ಸೊ ಅದನ್ನು ಏನು ಮಾಡಿ, ಒಂದು ಕಡೆಗೆ ನೀವು ಅದನ್ನು ಗುರ್ತಾಕೊಳ್ಳಿ, ಇಲ್ಲ ಅದನ್ನೇ ಇನ್ನೊಂದು ಮೊಬೈಲಲ್ಲಿ ನೀವು ವೀಡಿಯೋ ಮಾಡ್ಕೊಳ್ಳಿ, ಅಥವಾ ನೆನಪಲ್ಲಿ ಇಟ್ಕೊಳ್ಳೋದಾದರೆ ನೆನಪಲ್ಲಿ ಇಟ್ಕೊಳ್ಳಿ, ಅಥವಾ ನೀವು ಗೊತ್ತಿದ್ದರೆ ಯಾವುದಾದ್ರೂ ಓಕೆ.
ಆರೋಗ್ಯ ಸೇವೆಗಳು, ಪೂರಕ ಪೌಷ್ಟಿಕ ಆಹಾರ, ಶಿಶುಗಳಿಗೆ ಲಸಿಕೆ ಪ್ರಚೋದನೆ, ಲಸಿಕೆ, ಶಿಶುಗಳಿಗೆ ಆರಂಭಿಕ ಪ್ರಚೋದನೆ, ಪೂರ್ವ ಪ್ರಾಥಮಿಕ ಶಿಕ್ಷಣ, ಮೇಲಿನ ಎಲ್ಲವೂ, ಮೇಲಿನ.
ಅದೇ ನಿಮ್ಮ ಪೋಸ್ಟ್ ಪರೀಕ್ಷೆಗೆ ಬರುತ್ತೆ. ಆ ಪೋಸ್ಟ್ ಪರೀಕ್ಷೆಯಲ್ಲಿ ನೀವು ಫಸ್ಟ್ ಏನು ಪೂರ್ವ ಪರೀಕ್ಷೆ ಅಟೆಂಡ್ ಮಾಡಿರ್ತೀರೋ ಪೋಸ್ಟ್ ಪರೀಕ್ಷೆಗೂ ಅದೇ ಬರುತ್ತೆ. ಸೊ ಅದರಲ್ಲಿ ಎಲ್ಲದನ್ನು ತಗೊಂಡು ಮಾಡಿಕೊಂಡು 100% ಮಾಡ್ಕೊಳ್ಳಿ. ಆಮೇಲೆ ನಿಮಗೆ
ಈ ಮಾಡ್ಯೂಲ್ನಲ್ಲಿ ನಾವು ಕಲಿತಿರುವುದು ಎಂದರೆ ಮಗುವಿನ ಜೀವನದ ಆರಂಭಿಕ ವರ್ಷ.
100% ಆದ ನಂತರ ಏನಾಗುತ್ತೆ, ಕಂಪ್ಲೀಟಾಗಿ ಅದು ನಮಗೆ ಸರ್ಟಿಫಿಕೇಟ್ ಡೌನ್ಲೋಡ್ ಆಗುತ್ತೆ.
ಈ ಮಾಡ್ಯೂಲ್ನಲ್ಲಿ ನಾವು ಕಲಿತಿರುವುದು ಎಂದರೆ ಮಗುವಿನ ಜೀವನದ ಆರಂಭಿಕ ವರ್ಷಗಳು ಅವರ ಎಲ್ಲಾ ಕ್ಷೇತ್ರಗಳ ಬೆಳವಣಿಗೆಗೆ ಅಡಿಪಾಯವನ್ನು ಹಾಕುತ್ತವೆ.
ಸರ್ಟಿಫಿಕೇಟ್ ಡೌನ್ಲೋಡ್ ಆದಮೇಲೆ ಅದನ್ನು ನಾವು ನಮ್ಮ ಸ್ಟೇಟಸಿಗೆ, ನಮ್ಮ ಗ್ರೂಪಿಗೆ ಈ ಥರ ಹಾಕ್ಕೊಂಡು ನಾವು ಹಾಕ್ಕೋಬೋದು. ಸೊ ಎಲ್ಲರೂ ಇದೇ ಥರನೇ ನೀವು ಮಾಡ್ಕೊಂಡೋಗಿ. ತುಂಬ ನಿಧಾನ ಆದಾದರೆ ಏನು ಮಾಡಿ, ನಿಮಗೆಲ್ಲ ವಿಷಯ ಗೊತ್ತಿರೋದ್ರಿಂದ ವಿಡಿಯೋನ ಮುಂದುವರ್ಸ್ಕೊಂಡು ಹೋಗಿ.
ಹುಟ್ಟಿದ ನಂತರ ಸಕಾರಾತ್ಮಕ ಅನುಭವಗಳು ಮೆದುಳಿನ ಬೆಳವಣಿಗೆಯಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತವೆ.
ಗೊತ್ತಿರುತ್ತೆ, ನಾವು ಇಷ್ಟು ವರ್ಷ ನಾವು ಮಾಡ್ಕೊಳ್ತಾ ಬಂದಿದ್ದೀವಿ, ನಮಗೆ ಹೇಗೆ ಅನುಸರಣೆ ಮಾಡಬೇಕು, ಅನುಕರಣೆ ಮಾಡಬೇಕು ಎಲ್ಲದೂ ಗೊತ್ತಿರುತ್ತೆ.
ಅನುವಂಶೀಯತೆ ಮತ್ತು ಪರಿಸರ ಮೆದುಳಿನ ಬೆಳವಣಿಗೆಯನ್ನು ಪ್ರಭಾವಿಸುತ್ತವೆ.
ಸೊ ನಮಗೆ ಆನ್ಸರ್ಸ್ ಗೊತ್ತಿರೋದ್ರಿಂದ ಉತ್ತರ ಮಾಡ್ಕೊಳ್ತಾ ಹೋಗ್ತೀವಿ.
ಮೆದುಳಿನ ಬೆಳವಣಿಗೆಯನ್ನು ಉತ್ತೇಜಿಸುವ ಅತ್ಯುತ್ತಮ ಮಾರ್ಗವೆಂದರೆ ಮಕ್ಕಳಿಗೆ ಪ್ರಚೋದಕ ಅನುಭವಗಳನ್ನು ಒದಗಿಸುವುದಾಗಿದೆ.
ಪ್ರತಿಯೊಂದು ನೋಡ್ತಾ ಕೂತ್ಕೋಬೇಡಿ. ವೀಡಿಯೋನ ತೆಕ್ಕಿದ್ರೆ ತುಂಬ ಟೈಮ್ ಇರುತ್ತೆ. ಒಂದು ಸತಿ ನಾವು ಆನ್ ಮಾಡಿದ್ರೆ 2 GB ಪಕ್ಕ ಖಾಲಿ ಆಗುತ್ತೆ. ಅದು ಆನ್ಸರ್ ಮಾಡಲ್ಲ ಅಂತ ಬರೀ ಸುತ್ತೊಡಿತಾದ್ರೂ 2 GB ಖಾಲಿ ಆಗುತ್ತೆ.
ಮಗುವಿಗೆ ಸಮರ್ಪಕವಾದ ಸಕಾರಾತ್ಮಕ ಅನುಭವಗಳು ದೊರಕದೇ ಇದ್ದರೆ, ಸಮರ್ಪಕವಾದ ನರಕೋಶ ಸಂಪರ್ಕಗಳು ಏರ್ಪಡದಿದ್ದರೆ ಮತ್ತು ಕೆಲವು ನರಕೋಶಗಳು ನಾಶ.
ಸೊ ನೀವೇನು ಮಾಡಿ, ವೀಡಿಯೋನ ಮುಂದುವರ್ಸ್ಕೊತ ಹೋಗಿ. ಕ್ವಶನ್ ಆನ್ಸರ್ಸ್ ಬಂದಾಗ ನಿಂತ್ಕೊಂಡು ಅದನ್ನು ಕರೆಕ್ಟಾಗಿ ನೀವು ಆನ್ಸರ್ಸ್ ಮಾಡಿ. ಗೊತ್ತಾಗಿಲ್ಲ ಅಂದರೆ ಹೇಳಿದ್ನಲ್ಲ, ಆರೋ ಮಾರ್ಕಿಗೆ ಹೋಗಿ ವಾಪಸ್ ಬಂದು ಗುರ್ತಾಕೊಳ್ಳಿ ಯಾವ ರೈಟ್ ಇದೆ ಅಂತ ಹೇಳ್ಬಿಟ್ಟು ಆನ್ಸರ್ ಮಾಡಿಕೊಂಡು ಇದೇ ಥರ ನೀವು ಕಂಪ್ಲೀಟ್ ಮಾಡ್ಕೊಳ್ತಾ ಬನ್ನಿ.
ನೀವು ಈ ಮಾಡ್ಯೂಲ್ ಅನ್ನು ಯಶಸ್ವಿಯಾಗಿ ಮುಗಿಸಿದ್ದೀರಿ.
ಅಲ್ಲಿಗೆ ನಮ್ಮದು ಈ ಕಂಪ್ಲೀಟ್ UniLearn ಆ್ಯಪಿಂದು ಕಂಪ್ಲೀಟ್ ಆಗುತ್ತೆ.
ಧನ್ಯವಾದ. ನಾವೀಗ ಮುಂದಿನ ಮಾಡ್ಯೂಲ್ ಅನ್ನು ಆರಂಭ ಮಾಡೋಣವೇ?
ನಮ್ಮ ಸರ್ಟಿಫಿಕೇಟು ಡೌನ್ ಆಗುತ್ತೆ.
ಅಂಗನವಾಡಿ ಮೇಲ್ವಿಚಾರಕಿ. ಇಲ್ಲಿ ಕೆಲವು ಪ್ರಶ್ನೆಯಿವೆ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಸಬ್ಮಿಟ್ ಬಟನ್ ಅನ್ನು ಕ್ಲಿಕ್ ಮಾಡಿ.
ಮುಂದಿನ ಪ್ರಶ್ನೆಗೆ ಹೋಗಲು ಮುಂದಿನ ಬಟನ್ ಅನ್ನು ಕ್ಲಿಕ್ ಮಾಡಿ.
ಹುಟ್ಟುವ ಹೊತ್ತಿನಲ್ಲಿ ಮಗುವಿನ ಮೆದುಳಿನ ತೂಕ ವಯಸ್ಕರ ಮೆದುಳಿನ ತೂಕದ ಶೇಕಡ ಎಷ್ಟು ಇರುತ್ತದೆ? 30%, 50%, 80%, 70%. ಸರಿ ಉತ್ತರ. 2 ವರ್ಷದ ಹೊತ್ತಿಗೆ ಮಗುವಿನ ಮೆದುಳು ವಯಸ್ಕರ ಮೆದುಳಿನ ತೂಕದ ಶೇಕಡ ಎಷ್ಟು ಇರು?
ಅಕ್ಕಾ, ಮಗುವಿನಲ್ಲಿ ಮೆದುಳಿನ ಬೆಳವಣಿಗೆಯ ಪ್ರಕ್ರಿಯೆ ಏನು?
ಮೆದುಳಿನ ಬೆಳವಣಿಗೆ.
ಇಲ್ಲಿ ನೋಡಿ, ಈ ವಿಡಿಯೋದಲ್ಲಿ ಈ ಥರ ಎಲ್ಲ ತೋರಿಸ್ತಾ ಇದ್ದಾರೆ. ಅಂದರೆ ನಾವು ಹೇಗೆ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು, ಸರಿಯಾದ ಜಾಗದಲ್ಲಿ ನಿಲ್ಲಿಸ್ಬೇಕು, ಅವ್ರನ್ನ ಪ್ರತಿಯೊಬ್ಬರನ್ನು ಆಟಕ್ಕೆ ನಾವು ಕರ್ಕೋಬೇಕಾಗತ್ತೆ. ಆ ಥರ ಎಲ್ಲ ವೀಡಿಯೋಸ್ಗಳನ್ನೆಲ್ಲ ಇಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಇಷ್ಟ ಆದರೆ ನೀವು ಕಂಟಿನ್ಯೂಷನ್ ಮಾಡಿ, ಇಲ್ಲಾಂದರೆ ಪರವಾಗಿಲ್ಲ, ನೀವು ಅದನ್ನು ಇದನ್ನು ಮಾಡ್ಕೊಂಡು ಹೋಗ್ಬೋದು, ಫಾರ್ವರ್ಡ್ ಮಾಡ್ಕೊಂಡು ಹೋಗ್ಬೋದು, ಮುಂದೆ ಮುಂದೆ ಮಾಡ್ಕೊತ ಹೋಗ್ಬೋದು. ಬಟ್ ಕ್ವಶನ್ ಆನ್ಸರ್ ಮಾಡದೇ ರೀತಿ ನೀವು ಹೋಗಬೇಡಿ. ಓಕೆ.
ಕೆಲವೊಂದು ವೀಡಿಯೋಗಳನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಾದ್ರೆ ತುಂಬ ಹುಷಾರಿರಿ. ಒಂದು ಬಿಟ್ಟು ಹೋದ್ರೂ ನಮಗಿಲ್ಲಿಲ್ಲ. ಇಲ್ಲಿ 1 2 3 ಅಂತ ಇದೆಯಲ್ಲ, ಅದರ ಮೇಲೆ ಒಂದೊಂದೇ ಟಿಕ್ ಮಾಡ್ಕೊಳ್ಳಿ.
ಎರಡೂ ಬಗೆಯ ಚಟುವಟಿಕೆಗಳನ್ನು ಸೇರಿಸಿ.
ಅದ್ರ ಮೇಲೆ ಆನ್ಸರ್ಸ್ಗಳನ್ನು ನಾನು ಏನು ಕೇಳ್ತಾರೆ ಅಂತ ಪ್ರತಿಯೊಂದು 10 11ರವರೆಗೂ ಇರುತ್ತೆ, ಅದ್ರ ಮೇಲೆ ಹೇಳ್ತಾರೆ.
ಶಿಕ್ಷಕಿಯಿಂದ
ಅದನ್ನು ನೀವು ನೋಡ್ಕೊಳ್ಳಿ. ಮತ್ತು ಇದೇ ಥರನೇ ಮಾಡ್ಕೊಂಡು ಹೋಗಿ.
ಈ ಯೋಜನೆಗಳಲ್ಲಿ ಸೇರಿಸಬಹುದು.
ಅದರಲ್ಲಿ ಒಂದು ತಪ್ಪು ಹೋದ್ರೂ ನೆಕ್ಸ್ಟ್ ವೀಡಿಯೋ ಬರೋದಿಲ್ಲ, ಅಂದರೆ ನೆಕ್ಸ್ಟ್ ಮಾಡ್ಯೂಲ್ ಓಪನ್ನೇ ಆಗೋದಿಲ್ಲ. ಸೊ ಪ್ರತಿಯೊಂದೂ ಅಟೆಂಡ್ ಮಾಡ್ಕೊಳ್ತಾ ಹೋಗಿ. ಇದು ಕೇಳ್ತಿದ್ರು ಅಷ್ಟೇ ಹೋಯ್ತು, ಬಟ್ ಪ್ರತಿಯೊಂದು ಅಟೆಂಡ್ ಮಾಡಿ. 1 to 11ವರೆಗೂ ಪ್ರತಿಯೊಂದು ಟಿಕ್ ಹಾಕಿ ಮುಂದುವರ್ಸ್ಕೊಳ್ಳಿ, ಟಿಕ್ ಹಾಕಿ ಮುಂದುವರ್ಸ್ಕೊಳ್ಳಿ, ಟಿಕ್ ಹಾಕಿ ಮುಂದುವರ್ಸ್ಕೊತ ಹೋಗಿ ಇದೇ ಥರನೇ.
ಗುಂಪು ಚಟುವಟಿಕೆಗಳನ್ನು ಚಿಕ್ಕ ಗುಂಪು ಅಥವಾ.
ಇಲ್ಲಿ ನಾನು ಫೈನಲ್ ಮಾಡಲ್ವರೆಗೂ ಬಂದಿಲ್ಲ, ಪೂರ್ವ ಪೋಸ್ಟ್ ಪರೀಕ್ಷೆ ಆಗಿದೆ. ಸೊ ಇದಿಷ್ಟು ನಿಮಗೆ ವಿಷಯ ತಿಳ್ಕೊಂಡು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ಮತ್ತೆ ವಿಡಿಯೋಂದಿಗೆ ಸಿಗೋಣ. ಧನ್ಯವಾದಗಳು.